ಹಲೋ ನಮಸ್ಕಾರ ಸ್ನೇಹಿತರೆ, welcome back to my channel. ನಾನಿವತ್ತು ನೆನಪಿನ ಶಕ್ತಿ ಹೆಚ್ಚಿಸುವಂಥ ಒಂದೆಲಗದ ತಂಬುಳಿಯನ್ನು ಹೇಗೆ ಮಾಡಬೇಕು ಅಂತ ಹೇಳ್ತಾ ಇದ್ದೇನೆ. ಮಲೆನಾಡಿನಲ್ಲಿ ಸಾಮಾನ್ಯವಾಗಿ ಎಲ್ಲರ ಮನೆ ತೋಟದಲ್ಲೂ ಕೂಡ ಒಂದೆಲಗ ಇರುತ್ತೆ. ಆ ಒಂದೆಲಗದ ಎಲೆಗಳನ್ನು ಕಿತ್ಕೊಂಡು ಬಂದ್ಕೊಂಡು ಅದನ್ನು ನೀರಿನಲ್ಲಿ ಚೆನ್ನಾಗಿ 1ರಿಂದ 2 ಸಾರಿ ವಾಶ್ ಮಾಡ್ಕೋಬೇಕು. ಕ್ಲೀನಾಗಿ ವಾಶ್ ಮಾಡ್ಕೋಬೇಕು, ಯಾಕಂದರೆ ನೆಲದ ಮೇಲೆ ಹಬ್ಬಿ ಬೆಳೆಯೋದ್ರಿಂದ ಇದನ್ನು ನೀಟಾಗಿ ತೊಳ್ಕೊಂಡು ಎತ್ತಿಟ್ಕೋಬೇಕು. ಈ ಒಂದೆಲಗ ಅಥವಾ ಬ್ರಾಹ್ಮಿ ನಮ್ಮ ಮೆದುಳಿನ ಕಾರ್ಯಕ್ಷಮತೆಯನ್ನು ಹೆಚ್ಚಿಸಿ ನೆನಪಿನ ಶಕ್ತಿ ವೃದ್ಧಿ ಮಾಡಲಿಕ್ಕೆ ಸಹಾಯ ಮಾಡ್ತದೆ. ಇದನ್ನು ಔಷಧೀಯ ತೈಲ, ಔಷಧ, ಚೂರ್ಣ ರೂಪದಲ್ಲಿ ಕೂಡ ನಾವು ಬಳಕೆಯನ್ನು ಮಾಡ್ಕೋಬಹುದು. ಆಯುರ್ವೇದದಲ್ಲಿ ಬಳಸಬಹುದಾದಂಥ ಅತ್ಯುತ್ತಮವಾದ ಗಿಡಮೂಲಿಕೆ ಇದಾಗಿದೆ. ತಂಬುಳಿ ಮಾಡ್ಕೊಳ್ಳಿಕ್ಕೆ ಫಸ್ಟು ನಾವು ಒಲೆ ಹೊಚ್ಚಿಸ್ಕೊಂಡು ಅದ್ರ ಮೇಲೆ ಒಂದು ಬಾಣಲೆನ ಇಟ್ಕೋಬೇಕು. ನಾನಿಲ್ಲಿ ಸ್ವಲ್ಪ ಆಗಿರೋದ್ರಿಂದ ಒಗ್ಗರಣೆ ಸೌಟು ಇಡ್ತಾ ಇದ್ದೇನೆ. ಅದಕ್ಕೆ ನೀವು 1 ಚಮಚ ತೆಂಗಿನೆಣ್ಣೆಯನ್ನು ಹಾಕ್ಕೋಬೇಕು. ತೆಂಗಿನೆಣ್ಣೆ ಇಲ್ಲ ಆದವರು ಅದಕ್ಕೆ ರಿಫೈನ್ಡ್ ಆಯಿಲನ್ನು ಕೂಡ ನೀವು ಬಳಸ್ಕೋಬೋದು. ತೆಂಗಿನೆಣ್ಣೆ ಚೆನ್ನಾಗಿ ಕಾದ ನಂತರ ಅದಕ್ಕೆ ಒಂದು 4ರಿಂದ 5 ಗಾಂಧಾರಿ ಮೆಣಸನ್ನು ಅಥವಾ ಜೀರಿಗೆ ಮೆಣಸು, ಸಣ್ಣ ಮೆಣಸು ಅಂತ ಹೇಳ್ತಾರಲ್ಲ, ಅದನ್ನು ಹಾಕ್ಕೋಬೇಕು. ಇಲ್ಲಿ ನೀವು ಮೆಣಸನ್ನು ಸ್ಕಿಪ್ ಕೂಡ ಮಾಡ್ಕೋಬೋದು. ನಾನಿಲ್ಲಿ ಸ್ವಲ್ಪ ಖಾರ ಇರಲಿ ಅಂತ ಒಂದು 5 ಜೀರಿಗೆ ಮೆಣಸನ್ನು ಹಾಕ್ತಾ ಇದ್ದೇನೆ. ಅದ್ರ ಜೊತೆಗೆ ಒಂದು 4ರಿಂದ 5 ಕಾಳು ಮೆಣಸಿನ ಕಾಳನ್ನು ಹಾಕ್ಕೋಬೇಕು. ಹಾಕ್ಕೊಂಡು ಅದನ್ನು ಚೆನ್ನಾಗಿ ಹುರಿಬೇಕು. ಸ್ವಲ್ಪ ಅದು ಮೆಣಸಿನ ಕಾಳು ಹಸಿಯ ವಾಸನೆ ಹೋಗೋವರೆಗೂ ಹುರ್ಕೊಂಡ ನಂತರದಲ್ಲಿ ಅದಕ್ಕೆ ನಾವು 1 ಚಮಚ ಜೀರಿಗೆಯನ್ನು ಹಾಕ್ಕೋಬೇಕು. ಜೀರಿಗೆ ಹಾಕೊಂಡ ನಂತರ ಅದನ್ನು ಚೆನ್ನಾಗಿ ಹುರ್ಕೋಬೇಕು. ನಾವು ಆ ಜೀರಿಗೆಯ ಘಮ ಅದರಲ್ಲಿ ಎಣ್ಣೆಯಲ್ಲಿ ಬಿಟ್ಕೋಬೇಕು. ಚೆನ್ನಾಗಿ ಹುರ್ಕೊಂಡು ಸ್ಟೋವನ್ನು ಆಫ್ ಮಾಡಿಕೊಂಡು ನಾವು ಅದನ್ನು ಪಕ್ಕಕ್ಕೆ ತೆಗೆದಿಟ್ಕೊಳ್ಬೇಕು. ನಂತರ ಒಂದು ಮಿಕ್ಸಿ ಜಾರಿಗೆ ಸ್ವಲ್ಪ ತೆಂಗಿನಕಾಯಿ ತುರಿಯನ್ನು ಹಾಕ್ಕೊಂಡು ಅದಕ್ಕೆ ಈಗ ನಾವು ಏನು ಹುರ್ಕೊಂಡಿದ್ದೀವಲ್ಲ ಆ ಮಸಾಲೆಯನ್ನು ಮಿಕ್ಸ್ ಮಾಡ್ಕೋಬೇಕು. ಇದೇ ಮಿಕ್ಸಿ ಜಾರಿಗೆ ಅದ್ರ ಜೊತೆಗೆ ನಾವು ಈ ಮೊದಲೇ ಚೆನ್ನಾಗಿ ತೊಳೆದಿಟ್ಟಂಥ ಒಂದೆಲಗವನ್ನು ಯಾವುದೇ ಹುರಿದೇನೆ ಹಾಗೆ ಹಸಿಯಾಗಿ ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೋಬೇಕು. ಮಿಕ್ಸಿ ಜಾರಿಗೆ ಹಾಕ್ಕೊಂಡ ನಂತರದಲ್ಲಿ ಇದೇ ಮಿಕ್ಸಿ ಜಾರಿಗೆ ಸ್ವಲ್ಪ ನಾವು ಮೊಸರನ್ನು, ಗಟ್ಟಿ ಮೊಸರನ್ನು ಹಾಕ್ಕೊಳ್ತಾ ಇದ್ದೇನೆ. ಜೊತೆಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ನೋಡಿಕೊಂಡು ಹಾಕ್ಕೋಬೇಕು. ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಅದನ್ನು ಚೆನ್ನಾಗಿ ನುಣ್ಣಗೆ ಮಿಕ್ಸಿನಲ್ಲಿ ರುಬ್ಕೋಬೇಕು. ಮೊಸರು ಹಾಕದೇನೆ ಬರೀ ನೀರಲ್ಲೇ ರುಬ್ಕೊಂಡು ನಂತರದಲ್ಲಿ ನೀವು ಮಜ್ಜಿಗೆಯನ್ನು ಸೇರಿಸ್ಕೋಬೋದು. ನನಗಿಲ್ಲಿ ಮಜ್ಜಿಗೆ ಇಲ್ಲದೇ ಇರೋದ್ರಿಂದ ನಾನು ಡೈರೆಕ್ಟಾಗಿ ಮೊಸರನ್ನ ಹಾಕ್ಕೊಂಡು ರುಬ್ಕೊಂಡಿದ್ದೇನೆ. ರುಬ್ಬಿಟ್ಕೊಂಡಂಥ ಮಿಶ್ರಣವನ್ನು ಮಜ್ಜಿಗೆಗೆ ನೀವು ಡೈರೆಕ್ಟಾಗಿ ಸೇರಿಸ್ಕೋಬೋದು. ಆ ಮಿಕ್ಸಿ ಜಾರನ್ನು ನೀಟಾಗಿ ತೊಳೆದ್ಬಿಟ್ಟು ಅದರಲ್ಲಿರ್ತಕ್ಕಂಥ ಮಸಾಲೆಯನ್ನು ಕೂಡ ಹಾಕ್ಕೊಂಡು ಅದಕ್ಕೆ ರುಚಿಗೆ ನಿಮಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೋಬೇಕು. ಜೊತೆಗೆ ಸ್ವಲ್ಪ ಟೇಸ್ಟಿಗೆ ಸಕ್ಕರೆಯನ್ನು, 1 ಸ್ಪೂನು ಸಕ್ಕರೆಯನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಬಿಟ್ರೆ ಬಲು ರುಚಿಕರವಾದ ಈ ಬಿರು ಬೇಸಿಗೆಗೆ ರುಚಿಕರವಾದ ಆರೋಗ್ಯಕರವಾದ ಒಂದೆಲಗದ ತಂಬುಳಿ ಸಿದ್ಧ ಆಗ್ತದೆ. ಇದನ್ನು ಬಿಸಿ ಅನ್ನದ ಜೊತೆ ಹಾಕ್ಕೊಂಡು ಊಟ ಮಾಡ್ತಿದ್ರೂ ಚೆನ್ನಾಗಿರುತ್ತೆ. ಹಾಗೆ ಸ್ವಲ್ಪ ನೀರಿನ ಪ್ರಮಾಣವನ್ನು ಅಥವಾ ಮಜ್ಜಿಗೆ ಪ್ರಮಾಣವನ್ನು ಜಾಸ್ತಿ ಹಾಕ್ಕೊಂಡು ಹಾಗೆ ಅದನ್ನು ಕುಡಿಲಿಕ್ಕೆ ಕೂಡ ಬಳಸ್ಕೋಬೋದು. ಒಂದೆಲಗದ ಎಲೆ ತಿನ್ನಲಿಕ್ಕೆ ಕಷ್ಟ ಅಪ್ಪ ಅನ್ನೋ ಮಕ್ಕಳಿಗೆ ಈ ಥರ ತಂಬುಳಿಯನ್ನು ಮಾಡಿ ನೀವು ತಿನ್ನಿಸ್ಕೊಂಡು ನಿಮ್ಮ ಮಕ್ಕಳ ನೆನಪಿನ ಶಕ್ತಿಯನ್ನು ವೃದ್ಧಿಸ್ಬೋದು. ಧನ್ಯವಾದಗಳು.